ನಮ್ಮ ತ್ರಿಚೂರು ಊರಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ಅವರ ಗ್ರೂಪು. ಆ್ಯಂಡ್ ನಾವೇನು ಮೊನ್ನೆ ಫೈಂಡ್ ಔಟ್ ಮಾಡಿದ್ವಿ, ಒಂದು ಐಡಿಯಾವನ್ನು ತೆಗೆದಿದ್ದೆ, ಅದರೊಳಗೆ ನನಗೊಂದು ಬೋಟ್ ಸಿಕ್ಕಿತ್ತು. ಬಟ್ ನಾ ತ್ರಿಚೂರ್ ಅಂದರೆ Thrissur and Trichur two different place ಇದೆ. ಆ, ತಿ- ತಿರುಚಿ ತಿರುಚಿ is in Tamil Nadu. ನಾ ತಿಳ್ಕೊಂಡೆ ತಮಿಳ್ನಾಡು ಅಂತ ತಿಳ್ಕೊಂಡೆ. ಆಮೇಲೆ ಇದು ತ್ರಿಚೂರ್ ಅಂತ ಗೊತ್ತಾಯಿತು, ಇದು ಕೇರಳ ಓನ್ಲಿ, ಕೇರಳದ ಒಂದು ಭಾಗ ಡಿಸ್ಟ್ರಿಕ್ಟ್. ಅಲ್ಲಿಂದ ಏನು ನಾವು ಬೋಟ್ ನೋಡಿದ್ವಿ, ಆ ಬೋಟಿನ ಇವತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಮತ್ತು ಅವರ ತಂಡ ಮತ್ತು ಇವರು ಆ ಬೋಟನ್ನು ಡಿಸೈನ್ ಮಾಡಿದವರೇ ಇವರು. What is your good name? Nitin ಅಂತ ಹೇಳ್ಕೊಂಡು. ನಮ್ಗೆ ಗೊತ್ತಿಲ್ಲದೆ ಇವತ್ತು ನಾವು ಇವ್ರ ಹತ್ರ ಹೇಳ್ತಾ ಇದ್ವಿ, ಯಾರ ಹತ್ರ, ನಮ್ಮ ಡೈ ಅಸಿಸ್ಟೆಂಟ್ ಡೈರೆಕ್ಟರ್ ಹತ್ರ. ನಾನು ಇವರಿಗೆ ಯಾರಿಗೆ ನಮ್ಮ ಉಡುಪಿಯಿಂದ ಈಶ್ವರಿಗೂ ಕರೆಸ್ತೇನೆ, ಮಲ್ಪೆ ಈಶ್ವರಿಗೂ ಕರೆಸ್ತೇನೆ ಅಂತ. ಇಲ್ಲಿ ಬಂದರೆ ಪಾಪ ಅವರಾಗಿ ಖುದ್ದು ಇವತ್ತು ನೀರಿನ ಪೊಸಿಷನ್ ನೋಡಲಿಕ್ಕೆ ಅವರು ಬಂದಿದ್ದು ನಮಗೆ ಭಾಳ ಸಂತೋಷ. ಈಗ ನಾವು ಏನು ಮಾಡ್ಬೇಕಂತಿದ್ದೇವೆ ಅಂತ ಹೇಳಿದ್ರೆ, ಆ ಮಷೀನ್ ಬಂದರೆ ಅದಕ್ಕೆ ನಮಗೆ ಡೈರೆಕ್ಟ್ ನೀರಲ್ಲಿ ತೊಗೊಂಡು ಹೋಗಲಿಕ್ಕೆ ಪಾಂಟೂನ್ ವ್ಯವಸ್ಥೆ ಏನು ಬೇಡ. ಅದರೊಳಗೆ ಸಣ್ಣ ಪಾಂಟೂನ್ ಇದೆ ಮತ್ತು ಸಣ್ಣ ಮಷೀನ್ ಇದೆ. ಆ ಸಣ್ಣ ಮಷೀನ್ ಅಂತ ನಾವು ನೋಡಬಹುದು, ಹೇಳ್ಬೋದು, ಆದರೆ ಕೆಲಸ ದೊಡ್ಡದು ಮಾಡ್ತದೆ ಅದು. ಅಂದರೆ ಆ ನೀರಲ್ಲಿ ಹೋಗಿ ಅಲ್ಲಿ ಏನು ಸಂಗ್ರಹಣೆ ಆದಂಥ ಮಣ್ಣೇನು ಉಂಟಲ್ಲ, ಅದು ಹದಿನೈದು ಫೂಟ್ ತನಕ ನಾವು ಕೆರೆದು ಕೆರೆದು ಏನು ನೀರು ಗಟ್ಟಿಯಾಗಿದೆ ಒಂದು ಕಡೆಗೆ ಈಗ ಮಣ್ಣು, ಅದನ್ನು ಒಡೆದು ಕೊಡುವಂಥದ್ದು. ಮತ್ತು ಆಲದ ಮರ ಸ್ವಲ್ಪ ಆಚೆ ಈಚೆ ಮಾಡಿ ಅದಕ್ಕೂ ಅಡ್ಡ ಡೈರೆಕ್ಷನ್ ಇದ್ದದನ್ನು ಸ್ಟ್ರೇಟ್ ಡೈರೆಕ್ಷನ್ ಮಾಡಿದರೆ ಅದನ್ನು ಎಳಿಲಿಕ್ಕೆ ಏನಾದರೂ ವಯರ್ ರೋಪ್ ಏರ್ ರೋಪ್ ಹಾಕಲಿಕ್ಕೆ ಇವರು ಟ್ರೈ ಮಾಡ್ತಾರೆ.
ಮಾಡ್ಬೋದು ಖಂಡಿತವಾಗಿ ಮುಳುಗಿ ನಾವು ಮಾಡ್ತೇವೆ.
ಅದಕ್ಕೆ ನಮ್ಮದು ಹೈ ಭೂಮಿ ಇಲ್ಲೇ ಉಂಟು ಇನ್ನೂ ತನಕ. ಸಿಕ್ಸ್ಟಿ ಫೀಟ್ ಭೂಮಿಂದು ನಾವು ಪಾಪ ಒಂದು I T D C ಅಂತ ಕಂಪನಿಯಿಂದ ತಂದಿದ್ದೇನೆ. ಅವರು ಇವತ್ತಿನ ತನಕ ಇಲ್ಲೇ ಇಟ್ಟು ಹೋಗಿದ್ದಾರೆ. ಯಾವಾಗ ಬೇಕಾದರೆ ಯೂಸ್ ಮಾಡಿ, ನೀವು ಬೇಡ ಅಂದಮೇಲೆ ನನಗೆ ಕೊಡಿ ಅಂತ ಹೇಳಿದ್ದಾರೆ. ಆಯಿತಾ? ಮತ್ತು ಮತ್ತೊಂದು ನಾನು ಸಿ ಪ್ಲ್ಯಾನ್ನಲ್ಲಿ ಅವರಿಗೆ ಇವತ್ತೊಂದು ಆ್ಯಡ್ ಮಾಡಿದ್ದೀನಿ. ಅಲ್ಲಿ ಡ್ರೆಜ್ಜಿಂಗ್ನಲ್ಲಿ ಒಂದು ಬೇರೆ ಒಂದು ಪಾರ್ಟ್ ಇರ್ತದೆ ನೀರಲ್ಲಿ. ಅದು ಏನಂತ ಹೇಳಿದರೆ, ಅದು submersible pump twenty five H ಪಿಯಿಂದ eighty H P ತನಕ ಇರ್ತದೆ. ಆ ಏಯ್ಟಿ ಎಚ್ ಪಿ ಪಂಪ್ ಅಲ್ಲಿ ಇದೆ. ಅದನ್ನು ನಾವು ನೀರು ಒಳಗೆ ಹಾಕಿದರೆ ಆ ನೀರಿನಲ್ಲಿ ಇರುವಂಥ ಕಲ್ಲು ಮಿಶ್ರಿತ ಸಣ್ಣ ಸೈಜ್ ಮಣ್ಣು, ಕ್ಲೇ ಅಂದರೆ ಏನು, ನಾವು ಕಾಲು ಹಾಕಿದರೆ ಇವತ್ತು ಪಾಪ ಇವ್ರು ಹೇಳ್ತಿದ್ರು, ಕಾಲು ಹಾಕಿದರೆ ಕಡಿಮೆ ಅಂದರೆ ಒಂದು ಕಾಲೇ ಒಳಗೆ ಹೋಗ್ತದೆ ಅಂತ ಹೇಳ್ಕೊ ಮಣ್ಣೊಳಗೆ.
ಅಂಟು ಮಣ್ಣು, ಅಂಟು ಮಣ್ಣು.
ಅದನ್ನು ಸಹ ಏನು ಫೋರ್ಸಿಬಲಿ ನೀರ ನೀರಿನ ಒಟ್ಟಿಗೆ ತಂದು ಅದು ಸ್ಪ್ರೆಡ್ ಮಾಡ್ತದೆ. ಹಾಗೆ ಮಾಡಿ ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಅಮಾವಾಸ್ಯೆ ದಿವಸ ನಾಲ್ಕು ಮತ್ತು ಐದನೇ ತಾರೀಕಿಗೆ ಭಾಳಷ್ಟು ನೀರು ಕಡಿಮೆ ಲೆವೆಲ್ ಬರ್ತದೆ. ಆವಾಗ ನಮ್ಮ ಈಶ್ವರ್ ತಂಡದವರು ಒಂದು ಮೂರ್ನಾಲ್ಕು ಜನ ಅವ್ರದ್ದೇ ತಂಡದವರು ಬಂದು ಅವರಿಗೆ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫಿಂದ ಬೇಕಾದ ಸೌಲಭ್ಯವನ್ನು ಕೊಟ್ಟು, ಮತ್ತು ಇವರಿಗೂ ಸಹ ಬೋಟನ್ನು ಟೈಟಾಗಿ ಏನಾದರೂ ಹಿಡಿಬೇಕಾದ್ರೆ ಅದಕ್ಕೆ ಏನು ಆ್ಯಂಕರ್ ತರಬೇಕು ಅಥವಾ ಸಣ್ಣ ಪಂಟೂನ್ ಮತ್ತೊಂದು ನಮ್ಮಲ್ಲಿ ಕಾರವಾರ ಕಾರವಾರದಲ್ಲಿದೆ, ಅದನ್ನು ಬೇಕಾದ್ರೆ ತಂದು ಒಂದು ಆಪ್ರೇಷನನ್ನು ಸ್ಟಾರ್ಟ್ ಮಾಡಬೇಕಂತ ಇದ್ದೇವೆ. ಇದು ಮೂರು ಮತ್ತು ನಾಲ್ಕನೇ ಪ್ಲ್ಯಾನು. ಇವತ್ತು ಈ ಪ್ಲ್ಯಾನ್ ಮಾಡುವಾಗ ನಮಗೆ ದೇವ್ರ ಕಣ್ಣು ಓಪನ್ ಮಾಡ್ತಾರೋ ನೋಡಬೇಕು. ನಾವು ಇದನ್ನು ಪ್ರಯತ್ನ ಅಂತ ಹೇಳ್ತೇನೆ. It is only recovery of rescue work. Recovery ಏನು? ಮೂರು ಜನ. ರೆಸ್ಕ್ಯೂ ಆಪ್ರೇಷನ್ ಇಲ್ಲ ಈಗ. Rescue recovery of three bodies.
ಎಷ್ಟು ದಿನ ಆಯ್ತು ಸರ್ ಮಿಷಿನ್ ತರಕ್ಕೆ?
ಮಷೀನ್ ಇವತ್ತು ಈಗ ಅವರು ತ್ರಿಚೂರಿನಲ್ಲಿ ಈಗ ಅವರು ರಿಪೋರ್ಟ್ ಕಳಿಸ್ತಾರೆ. ಈಗ ಸಂಜೆ ಕಳಿಸಿ ಡಿ ಸಿ ಅವರಿಂದ ಈ ಕೆಲಸಕ್ಕೆ ಸ್ವಲ್ಪ ನಾವು ಹೆಲ್ಪ್ ಮಾಡ್ಬೋದು ಅಂತ ಕಳಿಸ್ತಾರೆ. ಆಮೇಲೆ D C to Thrissur D C letter ಹೋಗ್ತದೆ. ಅವ್ರು ಎಸ್ ಅಂದಮೇಲೆ ಅದು ಮಷೀನ್ ಪ್ಲಸ್ ನನಗೆ ಡ್ರೆಜ್ಜಿಂಗ್ ಮಷೀನ್ ಹೇಳಿದ್ದೇನೆ, ಏನು ಪಂಪ್, ಸಬ್ಮರ್ಸಿಬಲ್ ಪಂಪ್, ಅದನ್ನು ತಂದು ಒಂದು ಎರಡು ದಿವಸ ಅಥವಾ ತಾಗ್ಬೋದು. ನನಗೇನು ನಾಲ್ಕನೇ ತಾರೀಕು ಮೊತ್ತ ತನಕ ಈಶ್ವರ್ ಅವರಿಗೆ ಸ್ವಲ್ಪ ಕ್ಲಿಯರಾಗಿ ಕ್ಲೀನಾಗಿ ಜಮೀನನ್ನು ತೋರಿಸುವಂಗೆ ಸ್ವಲ್ಪ ಪ್ರಯತ್ನ ಮಾಡಬೇಕು. ಇವತ್ತು ಅವರು ಟ್ರೈ ಮಾಡ್ತಾರೆ, ಅದರದ್ದು ಏನಾಗ್ತದೆ ಅಲ್ಲಿ ಒಳಗೆ ಹೋದ್ಮೇಲೆ ಗೌರ್ಮೆಂಟಿಗೆ ಒಂದು ರಿಕ್ವೆಸ್ಟ್ ಮಾಡ್ತೇನೆ.
ಅವ್ ಮುಂದೆ ತಗೊಂಡಿದ್ದೀನಿ ಬ್ರದರ್.
ಏನು ಈ ಎಕ್ಸ್ಪರ್ಟ್ ಇವತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಮತ್ತು ಅವನು ಆಪ್ರೇಟರ್ ಕಮ್ ಏನು ಡಿಸೈನರ್ ಪ್ಲಸ್ ಅವನು ಏನು ಮಾಡಿದ್ದಿದೆಯಲ್ಲ ಅವರಿಗೆ ವಾಪಸ್ ಕಳಿಸದೆ ಇಲ್ಲೇ ಸ್ವಲ್ಪ ರೆಸ್ಟ್ ತೊಗೊಂಡು ಎರಡು ದಿವಸ ಮಷಿನ್ ಬಂದರೆ ಒಳ್ಳೆಯದು.
ಮಂಜು ನಿಂತು ತಗೊಳ್ಳಲ್ಲ.
ಯಾಕಂತ ಹೇಳಿದ್ರೆ ನಾನು ತಿಳಿದ ಮಟ್ಟಿಗೆ ಇವತ್ತು ಬೆಳಿಗ್ಗೆ ಅಲ್ಲಿ ಸಹ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಆದ್ದರಿಂದ ಇವರು ಇಲ್ಲೇ ಇದ್ದದ್ದು ಬಂದರೆ ಫಾಸ್ಟ್ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.